ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆರೋಗ್ಯಕರ ಜೀವನಕ್ಕಾಗಿ ಸುರಕ್ಷಿತ ಆಹಾರ ಸೇವನೆ ಅಗತ್ಯವಾಗಿದೆ. ಇದನ್ನು ಪ್ರತಿಯೊಬ್ಬ ವ್ಯಕ್ತಿಯೂ ತಿಳಿದುಕೊಳ್ಳಬೇಕಿದೆ ಎಂದು ಮೈಮೂಲ್ ಅಧ್ಯಕ್ಷ ಆರ್. ಚೆಲುವರಾಜು ಅವರು ಹೇಳಿದರು. ಮೈಸೂರು ಜಿಲ್ಲೆ ಆಹಾರ ಸುರಕ್ಷತೆ ಗುಣಮಟ್ಟ ಪ್ರಾಧಿಕಾರ ಮತ್ತು ಆಹಾರ ಸುರಕ್ಷತೆ ತರಬೇತಿ ಮತ್ತು ಪ್ರಮಾಣಪತ್ರ ಕೇಂದ್ರ ಇವರ ವತಿಯಿಂದ ಟಿ ನರಸೀಪುರ ಪಟ್ಟಣದ ಮೈಮೂಲ್ ಉಪಕಚೇರಿ ಸಭಾಂಗಣದಲ್ಲಿ ಸೋಮವಾರ ನಡೆದ ಆಹಾರ ಸುರಕ್ಷತಾ ತರಬೇತಿ ಮತ್ತು ಪ್ರಮಾಣಪತ್ರ ವಿತರಣೆ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ವಿಶ್ವಾದ್ಯಂತ ಪ್ರತಿ ಹತ್ತು ಜನರಲ್ಲಿ ಒಬ್ಬರು ಕಲುಷಿತ ಆಹಾರ ಸೇವನೆಯಿಂದ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ ಎಂದು ಸಂಶೋಧನೆ ಹೇಳುತ್ತದೆ. ಇದರಲ್ಲಿ ವಯಸ್ಸಾದವರು, ಐದು ವರ್ಷದೊಳಗಿನ ಮಕ್ಕಳು ಮತ್ತು ಬಡ ಕುಟುಂಬದವರು ಹೆಚ್ಚಿನವರಾಗಿದ್ದಾರೆ. ಇದಲ್ಲದೆ, ಗುಣಮಟ್ಟವಲ್ಲದ ಆಹಾರದಿಂದ ಹರಡುವ ರೋಗಗಳು ಕೂಡ ಹೆಚ್ಚಾಗಿ ಈ ವರ್ಗ ಮತ್ತು ವಯೋಮಾನದಲ್ಲಿ ಕಂಡುಬರುತ್ತವೆ. ಹಾಗಾಗಿ ಅಸುರಕ್ಷಿತ ಆಹಾರವು ಜನರ ಆರೋಗ್ಯ ಮತ್ತು ಯೋಗಕ್ಷೇಮದ ಮೇಲೆ ಬೀರುವ ಪರಿಣಾಮ ತಡೆಯುವುದು ಆಹಾರ ಸುರಕ್ಷತಾ ತರಬೇತಿಯ ಮುಖ್ಯ ಉದ್ದೇಶವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮೈಮೂಲ್ ಮಾಜಿ ಅಧ್ಯಕ್ಷ ಓಂ ಪ್ರಕಾಶ್, ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ತಾಲೂಕು ಮೇಲ್ವಿಚಾರಕ ಆರ್. ಪ್ರಮೋದ್, ವಿಸ್ತರಣಾಧಿಕಾರಿ ಅನಿತಾ ಕೆಎನ್, ಶ್ರುತಿ ಬಿಎಸ್, ರಂಜಿತಾ, ತರಬೇತುದಾರ ಯಶವಂತ್ ಅರುಣ್, ಗ್ಲೋಬಲ್ ಇನ್ಸ್ಟಿಟ್ಯೂಟ್ ರಾಜ್ಯ ಮುಖ್ಯಸ್ಥ ರಾಘವೇಂದ್ರ ಶೆಟ್ಟಿ, ರಾಜ್ಯ ಉಸ್ತುವಾರಿ ರಶ್ಮಿ ಸೇರಿದಂತೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸಿಬ್ಬಂದಿಗಳು ಹಾಜರಿದ್ದರು.
ಈ ಒಂದು ಎಫ್ ಎಸ್ ಎಸ್ ಎ ಅಂತ ನಾವು ಏನು ಹೇಳ್ತೀವಿ, ಎರಡು ಸಾವಿರದ ಆರರಲ್ಲಿ ಇದು ಆ್ಯಕ್ಟ್ ಆಯಿತು. ಎರಡು ಸಾವಿರದ ಹನ್ನೊಂದರಿಂದ ಇದು ಈಗಾಗಲೇ ಕಡ್ಡಾಯವಾಗಿ ಇದು ನಾವು ಇದರ ಒಂದು ನೋಂದಣಿ ಮತ್ತು ಲೈಸೆನ್ಸನ್ನು, ಪರವಾನಗಿಯನ್ನು ತಗ ತಗೊಳ್ತಕ್ಕಂಥದ್ದು ಭಾಳಷ್ಟು ಕಡ್ಡಾಯ. ಅಂದರೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಅಲ್ಲದೇ ಯಾವೆಲ್ಲ ಆಹಾರ ಉತ್ಪಾದನೆ ಮಾಡ್ಬೋದು ಮತ್ತು ಉತ್ಪಾದನೆ ಮಾಡಿರ್ತಕ್ಕಂಥದ್ದನ್ನು ಮಾರಾಟ ಮಾಡ್ತಕ್ಕಂಥ ಆಗಿರ್ಬೋದು, ಈ ಒಂದು ಪ್ರಕ್ರಿಯೆಯಲ್ಲಿ ಇರ್ತಕ್ಕಂಥ ಎಲ್ಲ ಉದ್ದಿಮೆಗಳು ಅಥವಾ ಯಾವ ಹ್ಯಾಂಡ್ಲಿಂಗ್ ಮಾಡ್ತಾರೆ ಎಲ್ಲವೂ ಕೂಡ ಇದರ ಒಂದು ನೋಂದಣಿ ಮತ್ತು ಲೈಸೆನ್ಸ್ ಅಂತ ತಗೊಳ್ತಕ್ಕಂಥದ್ದು ಭಾಳಷ್ಟು ಮುಖ್ಯವಾದಂಥದ್ದು. ಅಂದರೆ ನಾವು ನೋಂದಣಿ ತೆಗೆದುಕೊಂಡು ನಾವು ಸುರಕ್ಷಿತವಾಗಿ ಆಹಾರದ ಉತ್ಪಾದನೆನ ಮಾಡ್ತಕ್ಕಂಥದ್ದು ಮತ್ತು ಮಾರಾಟ ಮಾಡ್ತಕ್ಕಂಥದ್ದು. ಈ ನಮ್ಮ ಹಾಲಿನ ಕ್ಷೇತ್ರಕ್ಕೆ ಬಂದರೆ ನಾವು ಮುಖ್ಯವಾಗಿ ಹಾಲು ಉತ್ಪಾದಕರಿಂದ ನೀವೆಲ್ಲ ಪ್ರತಿದಿನ ಎರಡು ಶಿಫ್ಟಲ್ಲಿ, ಎರಡು ಸರದಿಗಳಲ್ಲಿ ಹಾಲನ್ನು ಸಂಘಗಳಿಗೆ ಸರಬರಾಜಾಗುತ್ತೆ. ಇಲ್ಲಿ ಕೂಡ ಅಷ್ಟೇ, ಸಂಘಕ್ಕೆ ಸರಬರಾಜಾದಂಥ ಹಾಲನ್ನು ಗುಣಮಟ್ಟ ನಿರ್ಧಾರಿತ ಅಂಶಗಳಂತ ಹೇಳ್ತೀವಿ. ನಾವು ಅಷ್ಟೇ ಗುಣಮಟ್ಟದ ಹಾಲನ್ನು ತಗೋಬೇಕು. ಅದರಲ್ಲಿ ಮುಖ್ಯವಾಗಿ ನಾವು ಎರಡು ಪ್ಯಾರಾಮೀಟರ್ಗಳನ್ನ ಹೇಳ್ತೀವಿ, ಜಿಡ್ಡಿನ ಅಂಶ ಮತ್ತು ನಾವು ಸಿ ಎಲ್ ಆರ್ ಅಂತ ತಗೊಂಡು ಜಿಡ್ಡೇತರ ಘನ ಪದಾರ್ಥ ಅಂತ ನಾವೇನು ಹೇಳ್ತೀವಿ ಇವೆಲ್ಲ. ಸೊ ಎಫ್ ಎಸ್ ಎಸ್ ಐಯಿಂದ ನಮಗೆ ಗುಣಮಟ್ಟ ನಿರ್ಧಾರ ಆಗಿರ್ತಕ್ಕಂಥದ್ದು. ಅಂದರೆ ಕನಿಷ್ಠ ಗುಣಮಟ್ಟ ನಾವು ತಗೊಳ್ತಕ್ಕಂಥದ್ದು ಮತ್ತು ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥದ್ದು, ಜೈವಿಕ ಗುಣಮಟ್ಟನ ಕಾಪಾಡ್ತಕ್ಕಂಥದ್ದು, ಜೊತೆಗೆ ಯಾವ ರೀತಿ ನಾವು ಶೇಖರಣೆ ಮಾಡಬೇಕು, ಶೇಖರಣೆ ಮಾಡಿದಂಥ ಹಾಲನ್ನು ಅಷ್ಟೇ ನೀವು ನಂತರದಲ್ಲಿ ನಮ್ಮ ಒಕ್ಕೂಟಕ್ಕೆ ಸರಬರಾಜು ಮಾಡ್ತೀರಾ. ಸರಬರಾಜಾದಂಥ ಹಾಲನ್ನು ಕೂಡ ಅಲ್ಲಿ ನಾವು ಸ್ವೀಕರಣೆ ಮಾಡಿ ನಂತರ ಅದನ್ನು ನಾವು ಪ್ರೊಸೆಸಿಂಗ್ ಮಾಡ್ತೀವಿ. ಪ್ರೊಸೆಸಿಂಗ್ ಮಾಡಿ ವಿವಿಧ ಉತ್ಪನ್ನಗಳನ್ನು ಮಾಡ್ತೀವಿ. ಸೊ ಅದಲ್ಲದೆ ಗ್ರಾಹಕರಿಗೂ ಕೂಡ ಮಾರಾಟ ಆಗುತ್ತೆ. ಈ ಒಂದು ನೆಟ್ವರ್ಕಲ್ಲಿ ಈ ಒಂದು ನೆಟ್ವರ್ಕಲ್ಲಿ ಹಾಲನ್ನು ನಾವು ಸಂಘ ಹಾಲು ಉತ್ಪಾದಕರಿಂದ ಪಡೆದು ಸಂಘಗಳಿಂದ ಸರಬರಾಜಾಗಿ ಅಲ್ಲಿಂದ ನಾವು ಪ್ರೊಸೆಸಿಂಗ್ ಮಾಡಿ ಉತ್ಪನ್ನಗಳನ್ನು ಮಾರಾಟ ಮಾಡ್ತಕ್ಕಂಥ ಇದೆಲ್ಲ ಜಾಲದಲ್ಲಿ ಕಡ್ಡಾಯವಾಗಿ ಏನು ಆಹಾರ ಸುರಕ್ಷತಾ ಕಾಯ್ದೆಯ ನಿಯಮಾವಳಿಗಳಿದೆ ಅವನ್ನು ನಾವು ಕಾಪಾಡಬೇಕಾಗ್ತದೆ.
ಅಂದರೆ ನಮ್ಮ ಸೊಸೈಟಿಗಳು ಶುರು ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಲಿ ನಾವು ಹಾಲಾಡ್ಸೋಕೆ ಶುರು ಮಾಡಿದ್ದು. ಆವಾಗ ವೈಜ್ಞಾನಿಕವಾಗಿ ಏನೂ ಇಲ್ಲ. ಆವಾಗ ಕ್ಯಾನಲ್ಲಿ ಆಡಿಸಿ ಮೈಸೂರಿಗೆ ವ್ಯಾನಲ್ಲಿ ಹೋಗ್ತಿತ್ತು, ಟ್ರಕ್ಗಳಲ್ಲಿ ಹೋಗ್ತಿತ್ತು. ಆವಾಗ ಬ್ಯಾಕ್ಟೀರಿಯಾಗಳು ಫಂಗಸ್ ಆಗೋದು, ಕೆಡೋದೆಲ್ಲ ಆಗ್ತಿತ್ತು. ಇವಾಗ ನಾವು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳ ಹಿಂದೆನೇ ಬಿ ಎಮ್ ಸಿಗಳು ಮಾಡಿ ಆ ಸೊಸೈಟಿಗಳೆಲ್ಲ ಅಲ್ಲೇ ಮಾಡಿ ಅಲ್ಲೇ ಚಿಲ್ಲಿಂಗ್ ಆಗಿ ಕೂಲಿಂಗ್ ಆಗಿ ಮೈನಸ್ ಡಿಗ್ರಿ ಇದಕ್ಕೆ ಅಲ್ಲೇ ಕೂಲ್ ಮಾಡಿ ಬ್ಯಾಕ್ಟೀರಿಯಾಸ್ಗಳು ಬೆಳೆದೇ ಇದ್ದಂಗೆ ಒಕ್ಕೂಟಕ್ಕೆ ನಾವೇ ಇಲ್ಲಿಂದ ಕ್ಲೀನಾಗಿ ಹಾಲನ್ನು ಸರಬರಾಜು ಮಾಡ್ತೀವಿ. ಪ್ರತಿ ಬಿ ಎಮ್ ಸಿ ಕೂಡ ಬಿಸಿ ನೀರಿನಿಂದ ತೊಳೆಯೋ ಕಾರ್ಯಕ್ರಮ ಮತ್ತು ಅದನ್ನು ಎಷ್ಟು ಜನಕ್ಕೂ ಏನು ಇಡಬೇಕು ಅದೆಲ್ಲ ಇಟ್ಕೊಂಡು ಒಂದು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿದ್ವಿ. ಈಗ ಬೇರೆ ದವಸ ಧಾನ್ಯಗಳಿಗೆ ಮಾಡೋದೇ ಇಲ್ಲ. ಈಗ ನಮ್ಮ ಸಂತೆಲೆ ಸಿಕ್ಕಾಪಟ್ಟೆ ಮಾರಾಟ ಮಾಡ್ತಿರ್ತಾರೆ. ಅವೆಲ್ಲವೂ ನಮ್ಮ ಊಟ ಆಹಾರ ಮಾಡೋದೆಲ್ಲನೂ ಸೊಪ್ಪು ಸದೆ ಎಲ್ಲ ಬೀದಿಲಿ ವೈರಸ್ಸು ವೈರಾಣು ಎಲ್ಲ ಮಾರ್ತಿರ್ತೀವಿ. ಅದೇ ಚಪ್ಪಲಿನ ಎ ಸಿ ರೂಮಲ್ಲಿ ಮಾರ್ತಿರ್ತಾರೆ. ಚಪ್ಪಲಿ ತಗೋಬೇಕು ನಾವು ಹಾಕೊಳ್ಳೋ ಕಾಲು ಚಪ್ಪಲಿನ ಎ ಸಿ ರೂಮಲ್ಲಿ ಮಾರ್ತೀವಿ. ತಿನ್ನೋ ಆಹಾರನ ಬೀದಿಲಿ ಅದು ಕಲುಷಿತ ವಾತಾವರಣದಲ್ಲಿ ಮಾರೋಂಥ ಸ್ಥಿತಿ ಈಗ ಆಗ್ತದೆ. ಅದಕ್ಕೆ ಎಸ್ ಎಫ್ ಐ ಇವರೆಲ್ಲ ಸೇರಿ ಏನು ಸುರಕ್ಷತೆಗಳು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ತರಬೇತಿ ಕೊಡೋಕೆ ನಿಮಗೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಆಲ್ರೆಡಿ ನಮ್ಮ ಕಾರ್ಯದರ್ಶಿಗಳಿಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಒಕ್ಕೂಟದಿಂದ ಇದೆ. ನೀವು ಇನ್ನೂ ವೈಜ್ಞಾನಿಕವಾಗಿ ಏನು ಹೇಳ್ಬೇಕು ಅನ್ನೋದನ್ನ ತಿಳಿಸ್ಕೊಡಿ ಅಂತ ಒಂದು ಕಾರ್ಯಕ್ರಮ ಇದು. ತಾವೆಲ್ಲರೂ ಭಾಗವಹಿಸಿದ್ರೆ ಮಧ್ಯಾಹ್ನ ಒಂದು ಬ್ಯಾಚ್ ಇದೆ, ಚೆನ್ನಾಗಿ ತಿಳುವಳಿಕೆ ಮಾಡ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಕರೆಸಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಮಾತು.
ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ವತಿಯಿಂದ ಇವತ್ತೇನು ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದೀರಿ. ಈ ಪ್ರಾಧಿಕಾರದ ಅಧಿಕಾರಿಗಳು ತಮಗೆ ಯಾವ ರೀತಿಯಲ್ಲಿ ನಾವು ಶೇಖರಣೆ ಮಾಡ್ತಕ್ಕಂತಹ ಹಾಲು, ಹಾಲಿನ ಗುಣಮಟ್ಟ, ಸುರಕ್ಷತೆಯ ಬಗ್ಗೆ ಇವತ್ತು ಏನು ನಿಮಗೆ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಈ ತರಬೇತಿ ಮತ್ತು ಇವರು ಕೊಡ್ತಕ್ಕಂಥ ಸರ್ಟಿಫಿಕೇಟ್ ಇವತ್ತಿಗೆ ಮಾತ್ರ ಸೀಮಿತವಾಗದೆ ಪ್ರತಿದಿನ ಕೂಡ ಆ ಸುರಕ್ಷತೆಯನ್ನು ಕಾಪಾಡ್ತಕ್ಕಂಥ ಕೆಲಸ ನಿಮ್ಗಳದಾಗಿರುತ್ತೆ. ಇವತ್ತು ನಂದಿನಿ ಬ್ರ್ಯಾಂಡ್ ಹೇಗಾಗಿದೆ, ಇಡೀ ನಮ್ಮ ರಾಜ್ಯದಲ್ಲದೆ ಇಡೀ ಹೊರಗಡೆ ರಾಜ್ಯಗಳಲ್ಲಿ ಇರ್ಬೋದು, ದೇಶವನ್ನೇ ದಾಟಿ ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ಇವತ್ತು ನಮ್ಮ ನಂದಿನಿ ಉತ್ಪನ್ನಗಳು ಮಾರಾಟ ಆಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ಜನಗಳಲ್ಲಿ ಇರ್ತಕ್ಕಂತಹ ನಂದಿನಿ ಮೇಲೆ ಭರವಸೆ, ಗುಣಮಟ್ಟ ಮತ್ತು ಯಾವುದೇ ಮಿಶ್ರಣವಿಲ್ಲದೆ ಭಾಳ ಒಳ್ಳೆ ಒಂದು ಆಹಾರವನ್ನು, ಪದಾರ್ಥಗಳನ್ನ ಕೊಡ್ತಾರೆ ಅಂತ ಏನು ನಮ್ಮ ಜನ ನಮ್ಮ ನಂದಿನಿ ಮೇಲೆ ಇಟ್ಟಿದ್ದಾರೆ, ಆ ಒಂದು ಭರವಸೆಯನ್ನು ಪ್ರಾಥಮಿಕವಾಗಿ ನೀವೆಲ್ಲ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ನೀವು ಇವತ್ತಿನ ತನಕ ಮಾಡಿರೋದ್ರಿಂದನೇ ಇವತ್ತು ನಮ್ಮ ನಂದಿನಿ ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಕಾರಣ ಆಗಿದೆ. ಮುಂದಿನ ದಿನಗಳಲ್ಲಿ ಇದೇನಾಗ್ತಾ ಇದೆ, ಮಾರುಕಟ್ಟೆಗಳಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ. ಬೇರೆ ಬೇರೆ ಪ್ರೈವೇಟೈಸ್ ಕಂಪ್ನಿಗಳು ಇವತ್ತು ಈ ಒಂದು ಮಿಲ್ಕ್, ಹಾಲು, ಹಾಲಿನ ಉತ್ಪನ್ನಗಳ ಮಾಡೋದ್ರ ಮುಖಾಂತರ ಹೆಚ್ಚಿನ ಲಾಭವನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಕಾಂಪಿಟೇಷನ್ ಭಾಳ ಹೆಚ್ಚಾಗ್ತಾ ಇದೆ. ಮೊದಲಾದರೆ ಹಿಂದಿನ ದಿನಗಳಲ್ಲಿ ಯಾವುದೂ ಈ ಹಾಲು, ಹಾಲಿನ ಉತ್ಪನ್ನಗಳನ್ನ ಶೇಖರಣೆ ಮಾಡ್ತಕ್ಕಂಥದ್ದು ಯಾವುದೂ ಇರಲಿಲ್ಲ. ಇವತ್ತು ನಿಮ್ಗಳಿಗೆಲ್ಲ ಗೊತ್ತು, ಪ್ರೈವೇಟ್ ಹಾಲಿನವ್ರನ್ನ ನಮ್ಮ ಹಳ್ಳಿಗಳಿಂದನೇ ಶೇಖರಣೆ ಮಾಡ್ತಕ್ಕಂಥದ್ದು, ಜೊತೆಗೆ ನಮ್ಮ ಬೇರೆ ಉತ್ಪನ್ನಗಳು ಕೂಡ ನಮ್ಮಲ್ಲೇ ನಮ್ಮ ಪಟ್ಟಣ ಪಟ್ಟಣಗಳಲ್ಲಿ ಇರ್ಬೋದು, ಗ್ರಾಮೀಣ ಭಾಗದಲ್ಲಿ ಇರ್ಬೋದು ಮಾರಾಟ ಆಗ್ತಕ್ಕಂಥದ್ದು ಈಗಾಗಲೇ ನೀವೆಲ್ಲ ನೋಡ್ತಾ ಇದ್ದೀರಿ. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಗಮನ ಕೊಟ್ಟು, ನಮ್ಮ ಸಂಘ ನಮ್ಮ ಮನೆಯ ಒಂದು ಭಾಗ, ನಾವು ಯಾವ ರೀತಿ ನಮ್ಮ ಮನೆಗಳನ್ನ ಸ್ವಚ್ಛವಾಗಿ ಇಟ್ಕೊಂಡಿರ್ತೀವಿ, ನಮ್ಮ ಆರೋಗ್ಯದ ಬಗ್ಗೆ ನಾವು ಎಷ್ಟು ಗಮನಗಳನ್ನ ಕೊಡ್ತೀವಿ, ನಮ್ಮ ಒಂದು ಧರಿಸ್ತಕ್ಕಂಥ ಬಟ್ಟೆಗಳ ಮೇಲೆ ನಾವೆಷ್ಟು ಗಮನ ಕೊಡ್ತೀವಿ, ನಾವು ಹೇಗಿರಬೇಕು ದಿನನಿತ್ಯ ಅಂತ ನಾವೆಲ್ಲ ನೋಡ್ಕೊಂತೀವಿ. ಅದ್ರ ತಕ್ಕಂತೆ ನಾವು ಮಾಡ್ತಕ್ಕಂಥ ಕೆಲ್ ನಾವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ನಮ್ಮ ಸೊಸೈಟಿ, ನಮ್ಮ ಸಂಘ ಯಾವ ರೀತಿ ಇರಬೇಕು, ಭಾಳ ನನ್ನ ಮನೆಗಿನ್ನ ಇದು ಸ್ವಚ್ಛವಾಗಿರಬೇಕು, ನಾನು ಶೇಖರಣೆ ಮಾಡ್ತಕ್ಕಂಥ ಹಾಲು ಗುಣಮಟ್ಟವಾಗಿರಬೇಕು, ರೈತರುಗಳಿಗೆ ಹೆಚ್ಚಿನ ರೀತಿಯಲ್ಲಿ ಅವರ ಒಂದು ಕ್ವಾಲಿಟಿ ಹಾಲನ್ನ ಕೊಡಲಿಕ್ಕೆ, ಗುಣಮಟ್ಟವಾದಂಥ ಹಾಲನ್ನ ಕೊಡುವುದಕ್ಕೆ ಅವ್ರಿಗೆ ಎಷ್ಟು ನೀವು ಮಾಹಿತಿಗಳನ್ನ ಕೊಡಬೇಕು, ಆ ವಿಚಾರಗಳನ್ನೆಲ್ಲ ನೀವು ಒಂದಷ್ಟು ಅರಿತು ತರಬೇತಿಗಳಲ್ಲಿ ನೀವು ಭಾಗವಹಿಸಿ ಗುಣಮಟ್ಟದ ಹಾಲನ್ನ ಶೇಖರಣೆ ಮಾಡಬೇಕು. ಹೆಚ್ಚಿನ ರೀತಿ ಅದಕ್ಕೆ ಸುರಕ್ಷತೆಯಿಂದ ಅದನ್ನು ಒಕ್ಕೂಟಕ್ಕೆ ತಲುಪಿಸಿ ಇನ್ನೂ ಹೆಚ್ಚು ಹೆಚ್ಚು ಗುಣಮಟ್ಟ ಮತ್ತು ಸುರಕ್ಷತೆಗೆ ನೀವೆಲ್ಲರೂ ಕಾರಣಕರ್ತರ ಕರ್ತರಾಗಬೇಕು. ಹಾಗಾದ್ರೆ ಮಾತ್ರ ಒಕ್ಕೂಟ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಕ್ಕೂಟ ಬೆಳೀಲಿಕ್ಕೆ ಸಾಧ್ಯ. ಆ ಒಕ್ಕೂಟ ಎಷ್ಟು ಬೆಳೆಯುತ್ತೆ ಅದ್ರ ಜೊತೆ ಜೊತೆಗೆ ನೀವು ಕೂಡ ಬೆಳೀತೀರಿ, ರೈತರಿಗೂ ಕೂಡ ಅನುಕೂಲ ಆಗುತ್ತೆ. ಇನ್ನು ರೈತರುಗಳಿಗೂ ಕೂಡ ನೀವು ಮಾಹಿತಿಗಳನ್ನ ರೈತರ ಜೊತೆ ಸದಾ ನೀವೆಲ್ಲ ಎಲ್ಲರೂ ಕೂಡ ಯಾವಾಗಲೂ ಅವ್ರ ಜೊತೆ ಒಳ್ಳೆ ಸಂಬಂಧಗಳನ್ನ ಇಟ್ಕೊಂಡು ಅವ್ರ ಜೊತೆ ಕೋರ್ಡಿನೇಷನ್ ಮಾಡ್ಕೊಂಡು ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ನಿಮ್ಮ ಸಂಘಗಳು ಬೆಳೀತವೆ, ನಮ್ಮ ಒಕ್ಕೂಟನೂ ಬೆಳೆಯುತ್ತೆ. ಇವತ್ತು ಏನು ನಮ್ಮ ಹೊರ ರಾಜ್ಯಗಳ ಹೊರ ದೇಶಗಳಲ್ಲಿ ಇವತ್ತು ನಂದಿನಿ ಮಾರಾಟ ಆಗ್ತಾ ಇದೆ, ಅದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗ್ಲಿಕ್ಕೆ ನೀವೆಲ್ಲರೂ ಕಾರಣಭೂತರಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಸಭೆಗೆ ಕರೆದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ನಂದಿನಿ.
ಇವರಿಗೂ ಸಹ ಸಂಸ್ಥೆಯ ವತಿಯಿಂದ ಧನ್ಯವಾದವನ್ನ ತಿಳಿಸಿದ್ದಾರೆ.